ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ತುಂಬಾ ರುಚಿಯಾಗಿ ಕ್ಯಾಬೇಜ್ ರೈಸ್ನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗಾಗ್ಬೋದು, ಲಂಚ್ ಬಾಕ್ಸ್ಗಾಗ್ಬೋದು, ಅಥವಾ ಯಾರು ಗೆಸ್ಟ್ ಸಡನ್ ಆಗಿ ಬಂದಾಗ ಕ್ವಿಕ್ ಆಗಿ ಮಾಡುವಂಥ ರೆಸಿಪಿ ತುಂಬಾ ರುಚಿಯಾಗಿರುತ್ತೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಕ್ಯಾಬೇಜ್ ಮತ್ತೆ ಈರುಳ್ಳಿನ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೋಬೇಕು. ಈ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಅಗ್ಯಾರೋ ಫುಡ್ ಪ್ರೊಸೆಸರ್ನ ಬಳಸಿ ಈರುಳ್ಳಿ ಮತ್ತೆ ಕ್ಯಾಬೇಜ್ನ ಈ ತರ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ನೋಡಿ, 2 ಈರುಳ್ಳಿ ತಗೊಂಡಿದ್ದೀನಿ. ಈ ತರ ಸ್ವಲ್ಪ ದಪ್ಪ ಇರಬೇಕು, ಅದೇ ಉದ್ದುದ್ದಕ್ಕೆ ಕಟ್ ಮಾಡಿ ತೆಗೆದಿಟ್ಕೋಬೇಕು. ಕ್ಯಾಬೇಜ್ ಕೂಡ ಇದೇ ರೀತಿ ಒಂದ್ 2 ಕಪ್ ಆಗೋಷ್ಟು ಕ್ಯಾಬೇಜ್ನ ಇದೇ ತರ ಒಂದೇ ಸಮ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಮ ಬರುತ್ತೆ ಇದರಲ್ಲಿ. ಹಾಗೆ ಒಂದು ಅರ್ಧ ನಿಮಿಷದಲ್ಲಿ ಎಲ್ಲದನ್ನು ಕಟ್ ಮಾಡ್ಕೊಂಡ್ಬಿಡ್ಬೋದು. ಯಾವುದೇ ತರಕಾರಿ ಆದರೂ ಕಟ್ ಮಾಡ್ಕೊಳ್ಳೋದು, ತುರ್ಕೊಳ್ಳೋದು ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಈ ತರ ಉದ್ದುದ್ದಕ್ಕೆ ಇರಬೇಕು. ಕ್ಯಾಬೇಜ್ನ ಸ್ವಲ್ಪ ಬಿಸಿನೀರಿನಲ್ಲಿ ಉಪ್ಪು ಹಾಕಿ, ಸ್ವಲ್ಪ ಅರಿಶಿನ ಹಾಕಿ ಒಂದು 4 ನಿಮಿಷ ನೆನೆ ಇಡಿ. ಮೇಲೇನೆ ಕ್ಲೀನ್ ಮಾಡಿದ್ರು ಈ ತರ ಕಟ್ ಮಾಡಿದ್ಮೇಲೆ ಸ್ವಲ್ಪ ಬಿಸಿನೀರಿನಲ್ಲಿ ತೊಳಿವಾಗ ಕ್ಲೀನ್ ಆಗುತ್ತೆ. ಏನೇ ಪೆಸ್ಟಿಸೈಡ್ಸ್ ಹಾಕಿದ್ರು ರಿಮೂವ್ ಆಗುತ್ತೆ. ನೆಕ್ಸ್ಟ್ ಸ್ವಲ್ಪ ಮಸಾಲೆ ಹಾಕೋಣ. ಇದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಾಳುಮೆಣಸು, ಸೊ ಸ್ವಲ್ಪ ಹಾಕೊಂಡ್ರು ಸಾಕು. ಮತ್ತೆ 1 ಸ್ಪೂನಷ್ಟು ಧನಿಯಾ ಕಾಳನ್ನ ಹಾಕೋತಾ ಇದ್ದೀನಿ. ಈ ತರ ಮಸಾಲೆ ಮಾಡಿ ಹಾಕಿ ನೋಡಿ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಹಾಗೆ 1 ಸ್ಪೂನಷ್ಟು ಜೀರಿಗೆ, ಧನಿಯಾ, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಕಪ್ಪಾಗಬಾರ್ದು ಮಸಾಲೆ. ಸೊ ಇದನ್ನ ಬ್ಲೆಂಡರ್ ಜಾರ್ಗೆ ಹಾಕೊಂಡು ಇದನ್ನ ಹಾಗೆ ಫಸ್ಟ್ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಈ ತರ ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಒಂದು ಪ್ಯಾನ್ನಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಸಾಸಿವೆ ಸಿಡಿದ ಕೂಡಲೇ ಈರುಳ್ಳಿ, ಕರಿಬೇವನ್ನ ಹಾಕೊಳ್ಳಿ. ಈ ತರ ಸ್ಲೈಸ್ ಮಾಡ್ಕೊಂಡು ಹಾಕೊಂಡು ನೋಡಿ, ಒಂದೊಂದು ಗುಕ್ಕುಗೂ ಈರುಳ್ಳಿ ಸಿಗುವಾಗ ತುಂಬಾ ಚೆನ್ನಾಗಿರುತ್ತೆ. ಈ ತರ ಕೆಂಪಗಾಗೋವರೆಗೂ ಹುರ್ಕೊಂಡು ಮಸಾಲೆ ಎಲ್ಲ ಹಾಕೋಬೇಕು. ರುಬ್ಬಿರೋ ಮಸಾಲೆ ಎಲ್ಲದನ್ನು ಹಾಕೊಂಡು ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಎಣ್ಣೆ ಬಿಡುತ್ತೆ. ಇದ್ರಲ್ಲಿ ಹಾಕಿರೋ ನೀರೆಲ್ಲ ಡ್ರೈ ಆಗಿ ಈ ತರ ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ಟ ಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಟೊಮೆಟೊ, ಹಾಗೆ ಸ್ವಲ್ಪ ಹಸಿ ಬಟಾಣಿ ಕೂಡ ಹಾಕೋತಾ ಇದ್ದೀನಿ. ಈ ತರನೇ ಎಲ್ಲ ಒಂದೇ ಸಮ ಸ್ಲೈಸ್ ಮಾಡ್ಕೊಂಡು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಕ್ಕೂ ಚೆನ್ನಾಗಿರುತ್ತೆ, ತಿನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಪಾವ್ ಭಾಜಿ ಮಸಾಲ ಹಾಕೋತಾ ಇದ್ದೀನಿ. ಇದೇ ಒಳ್ಳೆ ಟೇಸ್ಟ್ ಕೊಡೋದು ಇದಕ್ಕೆ, ಈ ರೈಸ್ಗೆ. ಪಾವ್ ಭಾಜಿ ಮಸಾಲ ಮನೆಯಲ್ಲಿ ಇದ್ರೆ ಹಾಕೊಳ್ಳಿ, 1 ಸ್ಪೂನು 1.5 ಸ್ಪೂನ್ ಹಾಕೊಂಡ್ರು ಸ್ಟ್ರೀಟ್ ಫುಡ್ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು ಪಾವ್ ಭಾಜಿ ಮಸಾಲಾನ. ಇದಿಷ್ಟನ್ನು ಸ್ವಲ್ಪ ಸಣ್ಣ ಉರಿನಲ್ಲಿ ಮಸಾಲೆನ ಫ್ರೈ ಮಾಡಿದ್ಮೇಲೆ ಕ್ಯಾಬೇಜ್ ನಾವು ಬಿಸಿನೀರಿಗೆ ಹಾಕಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ನೀರೆಲ್ಲ ಶೋಧಿಸ್ಕೊಂಡು ಈ ತರ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ಇದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದ್ 2ರಿಂದ 3 ನಿಮಿಷ ಮೀಡಿಯಂ ಉರಿನಲ್ಲಿ ಬೇಯಿಸ್ಕೋಬೇಕು. ಈ ಥರ ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಮಸಾಲೆ ಎಲ್ಲ ಹಿಡಿದಿರುತ್ತೆ, ಕ್ಯಾಬೇಜ್ ಮತ್ತು ತರಕಾರಿ ಎಲ್ಲ ಬೆಂದಿರುತ್ತೆ. ಇವಾಗ ನಾನು 1 ಕಪ್ ಅಕ್ಕಿನಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೆ. ಅನ್ನ ಆದಮೇಲೆ 3 ಕಪ್ ಆಗಿದೆ. ಅನ್ನ ಮಾಡುವಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡಿದ್ದೆ. ಇಲ್ಲ ಅಂತ ಅಂದರೆ ನೀವು ನೋಡಿ ಹಾಕೋಬೋದು. ಮಸಾಲೆಗೂ ಹಾಕಿರ್ತೀವಿ, ನಾನು ಅನ್ನಕ್ಕೂ ಹಾಕೊಂಡಿದ್ದೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಸಣ್ಣ ಉರಿನಲ್ಲೇ 2ರಿಂದ 3 ನಿಮಿಷ ಬಿಡಿ. ಅಷ್ಟರಲ್ಲಿ ಸ್ವಲ್ಪ ಮಸಾಲೆ ಮಜ್ಜಿಗೆ ಮಾಡ್ಕೊಳ್ಳೋಣ. ಇವಾಗ ಬೇಸಿಗೆ ಅಲ್ವಾ, ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಸಾಲೆ ಮಾಡಿಟ್ಕೊಂಡಿದ್ವಲ್ಲ ಅದು ಮುಂಚೆನೆ ತೆಗೆದಿಟ್ಕೊಂಡಿರೋದು, 1 ಸ್ಪೂನಷ್ಟು ಮಸಾಲೆನ ಹಾಕೊಂಡು 1 ಗ್ಲಾಸ್ ನೀರನ್ನ ಹಾಕೊಂಡು ಬ್ಲೆಂಡ್ ಮಾಡ್ಕೊಂಡ್ರೆ ರುಚಿ ರುಚಿಯಾಗಿ ಮಸಾಲೆ ಮಜ್ಜಿಗೆ ರೆಡಿ ಆಗುತ್ತೆ. ಅದೇ ಮಸಾಲೆ ಹಾಕೊಂಡು ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ಇದ್ರಲ್ಲಿ ಗೋಧಿ ಹಿಟ್ಟು ಕೂಡ ಕಲ್ಸ್ಕೋಬಹುದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫಸ್ಟ್ ಹಾಗೇನೆ ಡ್ರೈ ಸ್ವಲ್ಪ ಓಡಿಸ್ತಾನೆ ಮೇಲಿಂದ ನೀರು ಹಾಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು, ಗೊತ್ತಾಗುತ್ತೆ ಅದು ಬ್ಲೆಂಡ್ ಆಗುವಾಗೇನೆ ಗೊತ್ತಾಗುತ್ತೆ ಎಷ್ಟು ಹಿಡಿಯತ್ತೆ ಅಂತ. ಸೊ ಒಂದ್ಸಲ ಮಾಡ್ಕೊಂಡ್ರೆ ಈಸಿಯಾಗಿ ಹಿಟ್ಟನ್ನೆಲ್ಲ ಕಲ್ಸ್ಕೋಬಹುದು. ತುಂಬಾ ಬ್ಯುಸಿ ಇರೋರು, ಕೆಲ್ಸಕ್ಕೆ ಹೋಗೋರೆಲ್ಲ ಈ ತರ ಫುಡ್ ಪ್ರೊಸೆಸರ್ ಇದ್ರೆ ತರಕಾರಿ ಹೆಚ್ಕೊಳ್ಳಿಕ್ಕೆ, ತುರಿಯೋದಕ್ಕೆ, ಈ ತರ ಹಿಟ್ಟು ಕಲ್ಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಪೂರಿಗಾದ್ರೆ ಸ್ವಲ್ಪ ಗಟ್ಟಿ ಕಲ್ಸ್ಕೋಬಹುದು, ಚಪಾತಿಗಾದ್ರೆ ಸ್ವಲ್ಪ ಸಾಫ್ಟ್ ಆಗಿ ನೀವು ಈ ತರ ಕಲ್ಸ್ಕೋಬಹುದು. ಇದ್ರ ಜೊತೆಗೆ ಇಷ್ಟೆಲ್ಲ ಆಕ್ಸೆಸರಿ ಕೊಟ್ಟಿದ್ದಾರೆ. 1000 ವ್ಯಾಟ್ ಬ್ಲೆಂಡರ್ ಇದು, ಫುಡ್ ಪ್ರೊಸೆಸರ್. ಇದು ಫಸ್ಟ್ ಕೆಳಗಡೆ ಫಿಕ್ಸ್ ಮಾಡಿಕೊಂಡು ಬೌಲ್ನ ಪ್ಲೇಸ್ ಮಾಡಿ ನೋಡಿ, ಇದು ಜ್ಯೂಸ್ ತೆಗೆಯೋ ಅಂಥದ್ದು, ಇದನ್ನಾದ್ರೂ ಮಾಡ್ಕೋಬಹುದು. ಹಾಗೆ 3 ಪ್ಲೇಟ್ಸ್ ಕೊಟ್ಟಿದ್ದಾರೆ, ಸ್ಲೈಸರ್, ಚಿಪ್ ಸ್ಲೈಸರ್ ಮತ್ತೆ ತುರಿಯೋದು, ತರಕಾರಿ ತುರಿಯೋದು ಆ ಥರ ಎಲ್ಲ ಕೊಟ್ಟಿದ್ದಾರೆ. ಈಸಿಯಾಗಿ ಇದನ್ನ ಪ್ಲೇಟ್ನ ಚೇಂಜ್ ಮಾಡಿಬಿಟ್ಟು ನಿಮಗೆ ಯಾವಾಗ ಬೇಕು ಅವಾಗ ಫಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ಇದು ತುಂಬಾ ಈಸಿ ನೋಡಿ. ಇದು ಹಿಟ್ಟು ಕಲ್ಸೋದು ಮತ್ತೆ ತರಕಾರಿನ ಸಣ್ಣ ಕಟ್ ಮಾಡ್ಕೊಳ್ಳೋದೆಲ್ಲ ಕೊಟ್ಟಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ. ನೋಡಿ, ಇದು 2 ನಿಮಿಷ ಸಣ್ಣ ಉರಿನಲ್ಲೇ ಬಿಟ್ಟಿದೆ ಸಿಮ್ನಲ್ಲಿ. 2 ನಿಮಿಷ ಆದ್ಮೇಲೆ ಚೆನ್ನಾಗಿ ಅನ್ನಕ್ಕೆ ಮಸಾಲೆ ಎಲ್ಲ ಹಿಡಿದಿರುತ್ತೆ. ಸೊ ತುಂಬಾ ರುಚಿಯಾಗಿರುತ್ತೆ ಇದು ರೈಸು. ಕ್ಯಾಬೇಜು ಮತ್ತೆ ಕ್ಯಾಪ್ಸಿಕಮ್, ಹಸಿ ಬಟಾಣಿ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಈ ತರ ದಪ್ಪ ದಪ್ಪದಾಗಿ ಹಾಕುವಾಗ ಒಂದೊಂದು ಗುಕ್ಕುಗೂ ಸಿಕ್ಕುವಾಗ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಪಾವ್ ಭಾಜಿ ಮಸಾಲ ಮಿಸ್ ಮಾಡಬೇಡಿ, ಹಾಕೊಳ್ಳಿ ಒಂದು ಸ್ಪೂನಷ್ಟು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.